So ಕಾಲೇಜಲ್ಲೆಲ್ಲ ಮೇಡಮ್ ಇದ್ದಾರೆ, ಅರೆ ಒಂಚೂರು ಮನ್ಸು ಬಿಚ್ಚಿ ಹೇಳಿ, ನೀವು ಕಾಲೇಜಲ್ಲಿ ಯಾವ ಹುಡುಗಿನೂ ಲೈನ್ ಹೊಡಿಲಿಲ್ವಾ ನಿಮ್ಗೆ?
ಲೈನ್ ಹೊಡೆಯಂಥ ಅಭ್ಯಾಸ ನನಗೆ ಬರಲಿಲ್ಲ. ಯಾಕೆಂದರೆ ನಾನು ಹೇಳಿದ್ನಲ್ಲ, RSS ನಮಗೆ ಸಂಸ್ಕಾರ ಕಲಿಸಿದ್ದಿದ್ರಕ್ಕೋಸ್ಕರ ಬೇರೆ ಯಾವುದೇ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರು ಅನ್ನೋಂಥ ಒಂದು ಅಭಿಪ್ರಾಯ ಮುಂಚೆಯಿಂದನೂ ನಮಗೆ ಬಂದ್ಬಿಟ್ಟಿದ್ರಿಂದ ಈ ರೀತಿ ಕೆಟ್ಟ ದೃಷ್ಟಿಗಳು ಬರೋಂಥ ಪ್ರಶ್ನೆನೇ ಬರ್ತಿರ್ಲಿಲ್ಲ.
ಓಕೆ ಸರ್, ಹಾಗೇನೆ ಬಾಲ್ಯದಲ್ಲಿ ಅಮ್ಮನ ಜೊತೆನಲ್ಲಿ ಯಾವ್ದಾದ್ರು ನೆನಪುಗಳಿದೆಯಾ? ಅಮ್ಮನಿಗೆ ಹತ್ರ ಒದೆ ತಿಂದಿದ್ದು?
ನಾನು ಸೈಕಲ್ ಬೇಕು ಅಂತ ಹಠ ಮಾಡಿದೆ. ನನಗೆ ಆವಾಗ ಮಿಡ್ಲ್ ಸ್ಕೂಲ್ ನಾನು. ಆವಾಗ ಸೈಕಲ್ ಬೇಕು ಅಂತ ಕೇಳಿದಾಗ ಕೊಡಿಸೋ ಶಕ್ತಿ ನಮ್ಮ ಅಪ್ಪ ಅಮ್ಮ ಇಬ್ರಿಗೂ ಇರಲಿಲ್ಲ. ಆಮೇಲೆ ಕೊನೆಗೆ ನಾನು ಒಂದು 2-3 ದಿನ ಉಪವಾಸ ಇದ್ದಂಗೆ ಮಾಡಿದೆ. ಉಪವಾಸ ಏನಿರಲಿಲ್ಲ, ಹೊರಗಡೆ ತಿಂತಿದ್ದೆ. ಅವಾಗ ನಮ್ಮಮ್ಮ ನಮ್ಮಪ್ಪ ಹೇಳಿದಂತೆ, 3 ದಿನ ಆಯಿತು ಅವನೇನೂ ತಿಂದಿಲ್ಲ, ಅವ್ನು ಸೈಕಲ್ ಬೇಕು ಅಂತ ಕೊಡ್ಸೋಕ್ಕಾಗಲ್ವ ಅಂತ, ಎಲ್ಲಿ ತರಲಿ ದುಡ್ಡು ಅಂತ ನಮ್ಮಪ್ಪ ಅಂತಿದ್ರು.
ಓಕೆ.
ಒಟ್ಟಾರೆ ಒಂದು ಸೈಕಲ್ ಕೊಡಿಸಿದ್ರು. ಹಠ ಅಂದರೆ ನನ್ನ ಕೊನೆಯ ಮಗ ನಮ್ಮ ಮನೇಲಿ ಏನೇ ಇದ್ದರೂ ಕೂಡ ನನಗೆ ಅವ್ರ ಅನುಕೂಲ ಮಾಡಿಕೊಡೋರು. ಆದರೆ ನಮ್ಮ ಅಮ್ಮನ ಹತ್ರ ನಾನು ಜಗಳ ಮಾಡಿ ಬೆಲ್ಲ ತೊಗೊಂಡೋಗ್ತಿದ್ದೆ. ನನಗೆ ಬೆಲ್ಲ ಅಂದರೆ ಬಲು ರುಚಿ, ಜೋಬಲ್ಲಿ ಯಾವಾಗಲೂ ಬೆಲ್ಲ ಇಟ್ಕೊಂಡಿರ್ತಿದ್ದೆ.
ಬೆಲ್ಲ ಕಡಲೆ ಇಟ್ಕೊಂಡಿರ್ತಿದ್ರು ನಮ್ಮ ಅಕ್ಕಂದ್ರೆ ಹೇಳ್ತಿದ್ರು, ನೋಡಿ ಈಶ್ವರಪ್ಪನ ಜೋಬ್ನಲ್ಲಿ ಕಡಲೆ ಬೆಲ್ಲ ಇದೆ ನೋಡಿ ಇಲ್ಲಿ.
ಕಡಲೆ ಮತ್ತು ಬೆಲ್ಲ ರೆಗ್ಯುಲರ್ ನಾನು ಇಟ್ಕೋತಿದ್ದೆ.
ಈಗೂ ಅಷ್ಟೇನೆ ಮನೆಯಲ್ಲಿ ಕಡಲೆ ಬೆಲ್ಲ ನೋಡಿದ್ರೆ ಸಾಕು, ತಗೊಂಬ ಇಲ್ಲಿ ಕೊಬ್ಬರಿ ತಗೊಂಬ ಅಂತಾರೆ.
ಸೊ ಯಡಿಯೂರಪ್ಪ ಅವರು ಹಾಗೆ ಈಶ್ವರಪ್ಪನವರ ಫ್ರೆಂಡ್ಶಿಪ್ ಬಗ್ಗೆ ನೀವು ಏನು ಹೇಳ್ತೀರಾ?
ಶಿಕಾರಪುರದಿಂದ ಬರ್ತಿದ್ರು ಮನೆಗೆ, ಮಂಡಕ್ಕಿ ಉಸ್ಲಿ ಎಲ್ಲ ತಿಂದಿದ್ದಾರೆ, ಅವ್ರಿಗೆ ನೆನಪಿದ್ಯೋ ಎಲ್ಲ ಗೊತ್ತಿಲ್ಲ.
ಓಕೆ.
ಮಂಡಕ್ಕಿ ಉಸ್ಲಿ ತಿಂದಿದ್ದಾರೆ. ಅವರ ಮೈತ್ರಕ್ಕನ ಅಮ್ಮ ಮೈತ್ರಕ್ಕ ಇಬ್ಬರು ಬರ್ತಾಯಿದ್ರು. ಫ್ಯಾಕ್ಟ್ರಿಗೆ ಸೈನ್ ಮಾಡೋಕ್ಕೆ ಬರ್ತಾಯಿದ್ರು. ಸೈನ್ ಮಾಡಿ ನಾನು ನಮ್ಮಲ್ಲೇ ಮಧ್ಯಾಹ್ನ ಊಟ ಮಾಡಿ ಮೈತ್ರಕ್ಕನೇ ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಬಡಿಸ್ಕೊಂಡು ಸೈನ್ ಮಾಡೋಕ್ಕೆ ಹೋಗ್ತಿದ್ವಿ.
ಓಕೆ. ಸೊ ಮೈತ್ರಕ್ಕ ಅವ್ರನ್ನ ಮಿಸ್ ಮಾಡ್ಕೊತೀರಾ ನೀವು?
ಹೌದು, ತುಂಬ ಮಿಸ್ ಮಾಡ್ಕೋತೀವಿ. ಅವ್ರು ತುಂಬ ಕೇಳ್ತಿದ್ರು, ಹೇಗೆ ಮಾಡ್ಕೊಂಡು ಹೋಗ್ತೀಯ ಮನೆ ಕೆಲಸ ಎಲ್ಲ ನೀನು ಅಂತ.
ಯಾಕೆಂದ್ರೆ ತುಂಬ
ಅವಾಗ ನಾನು ಯಾರಿಗೂ ಕೆಲಸದವ್ರಿಗೆ ಇಟ್ಕೊಂಡಿರಲಿಲ್ಲ, ಮಾಡ್ಕೊಂಡು ಹೋಗ್ತಿದ್ದೀನಿ ಅಕ್ಕ ಅಂತ ಹೇಳ್ತಿದ್ದೆ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.